So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಾಳೆ ನಮ್ಮ ಸುದೀಪ್ ಅಣ್ಣ ಅವರ ಬರ್ತಡೇ ಇದೆ. ಆ್ಯಂಡ್ ಇವತ್ತು ಟೈಟಲ್ ರಿವೀಲ್ ಮಾಡೋಕ್ಕೋಸ್ಕರ ಒಂದು ಟೀಸರ್ನ ಅಪ್ಲೋಡ್ ಮಾಡಿದ್ದಾರೆ. ಕಿಚ್ಚ ಫಾರ್ಟಿ ಸೆವೆನ್ದು ಟೈಟಲ್ ಕೂಡ ರಿವೀಲ್ ಆಗಿದೆ, ಮಾರ್ಕ್ ಅಂತ. ಸುದೀಪ್ ಅಣ್ಣ ಸಖತ್ತಾಗಿ ಕಾಣಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಟೀಸರ್ನ ನೋಡ್ಕೊ ಬನ್ನಿ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ. ಆ್ಯಂಡ್ ನಿಮಗೆ ಟೀಸರ್ ನೋಡಿ ಏನನ್ಸ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದನ್ನ ಬಿಟ್ಟು ನಾಳೆ ಸುದೀಪ್ ಅಣ್ಣ ಬರ್ತಡೇ ಇರೋದ್ರಿಂದ ಬಿಗ್ ಬಾಸ್ ಸೀಸನ್ ಟ್ವೆಲ್ದು ಪ್ರೋಮೋ ರಿಲೀಸ್ ಮಾಡ್ತಾರೆ ಅಂತ ಅಪ್ಡೇಟ್ ಮಾಡಿದ್ವಿ. ಆ್ಯಂಡ್ ಇವಾಗ ತುಂಬ ಜನಕ್ಕೆ ಇರುವಂಥ ಪ್ರಶ್ನೆ ಏನಪ್ಪ ಅಂದರೆ, ನಾಳೆ ಖಂಡಿತವಾಗ್ಲೂ ಬಿಗ್ ಬಾಸ್ ಸೀಸನ್ ಟ್ವೆಲ್ದು ಪ್ರೋಮೋ ಬರುತ್ತಾ ಇಲ್ವಾ ಅಂತ. ಆ್ಯಕ್ಚುಲಿ ಏನಪ್ಪ ಅಂದರೆ, ಪ್ರೋಮೋ ಶೂಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಆ್ಯಂಡ್ ನಾಳೆ ಖಂಡಿತವಾಗ್ಲೂ ಪ್ರೋಮೋ ಅಪ್ಡೇಟ್ ಮಾಡ್ತಾರೆ ಅಂತಲೇ ಅಪ್ಡೇಟ್ ಇರುವಂಥದ್ದು, ಓಕೆನಾ? ಅದು ಇವಾಗ ಸುದೀಪ್ ಅಣ್ಣನ ಅಲ್ಲಿ ಪ್ರೆಸ್ ಮೀಟಲ್ಲಿ ಕೇಳಿದಾಗ ಆ, ನಾಳೆ Bigg Boss season twelve promo ಬರಬಹುದು ಅಂತ ಹೇಳಿದ್ದಾರೆ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಹೇಳಿಲ್ಲ, ಬರಬಹುದು ಬಿಗ್ ಬಾಸ್ ಕಡೆಯಿಂದ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಅದರಲ್ಲಿ ಮೇನ್ ಆಗಿ ಏನಿರುತ್ತೆ ಅಂದರೆ, ಒಂದು ಯಾವಾಗ ಗ್ರ್ಯಾಂಡ್ ಓಪನಿಂಗ್ ಆಗುತ್ತೆ ಅಂತ ಇರುತ್ತೆ, ಈ ಸೀಸನ್ ಯಾವಾಗ ಶುರು ಆಗುತ್ತೆ ಅಂತ, ಜೊತೆಗೆ ಟೈಮಿಂಗ್, ಓಕೆನಾ? ಆಲ್ರೆಡಿ ಸುದೀಪ್ ಅಣ್ಣ ನಿನ್ನೆನೂ ಆ, ಒಂದು ಇದರಲ್ಲಿ ಹೇಳಿದ್ದಾರೆ ಮಾತಾಡಬೇಕಾದ್ರೆ, ಬೇಗ ಬರ್ತೀವಿ, ಇಪ್ಪತ್ತೆಂಟನೇ ತಾರೀಕು ಬರ್ತೀವಿ ಅಂತ. ಸೊ ಅದು ಕೂಡ ತುಂಬ ವೈರಲ್ ಆಗಿದೆ. ಸೊ ಕನ್ಫರ್ಮ್ ಆಗಿ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕಿಗೆ ಈ ಸೀಸನ್ ಶುರು ಆಗ್ತಿರುವಂಥದ್ದು. ಆ್ಯಂಡ್ ಇದ್ರ ಜೊತೆಗೆ ಯಾವ ಟೈಮಿಂಗ್ಸ್ ಏನೋ ಚೇಂಜಸ್ ಇರುತ್ತೆ ಏನ್ ಕತೆ ಅಂತ ಕಾದ್ ನೋಡಬೇಕಾಗುತ್ತೆ. ಗ್ರ್ಯಾಂಡ್ ಓಪನಿಂಗ್ ಎಷ್ಟೊತ್ತಿರುತ್ತೆ ಅಂತ ಕಾದ್ ನೋಡ್ಬೇಕಷ್ಟೇ, ಓಕೆನಾ? ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ಸುದೀಪ್ ಅಣ್ಣ ನಾಳೆ ಪ್ರೋಮೋದಲ್ಲಿ ರಿಲೀಸ್ ಮಾಡ್ರು ಅಂದರೆ ಯಾವ ಥರ ಕಾಣ್ತಾರೆ ಏನ್ ಕತೆ ಅಂತ ಕಾದ್ ನೋಡೋಣ. ಆ್ಯಂಡ್ ಎಷ್ಟು ವೇಟ್ ಮಾಡ್ತೀರಾ ಗೈಸ್? ಆ್ಯಂಡ್ ಇದ್ರ ಜೊತೆಗೆ ಒಂದಿಷ್ಟು ಕಂಟೆಸ್ಟೆಂಟ್ ನೇಮ್ ಕೂಡ ಸಿಗ್ತಾ ಇದೆ. ಅಂದರೆ ಜೆನ್ಯೂನ್ ಆಗಿ ಸಿಗ್ತಿರುವಂಥದ್ದು, ಸುಮ್ಮನೆ ಅದು ಇದು ಅಂತಲ್ಲ, ಜೆನ್ಯೂನ್ ಆಗಿ ಒಂದಿಷ್ಟು ಇನ್ಸೈಡ್ ಅಪ್ಡೇಟ್ಗಳು ಸಿಗ್ತಿರುವಂಥದ್ದು. ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಆ್ಯಂಡ್ ನಿಮಗೆ ಒಂದು ಸೋಷಿಯಲ್ ಮೀಡಿಯಾ ನೋಡ್ತಿದ್ದಿರಲ್ಲ, ಅವರಲ್ಲಿ ಯಾರು ಬರಬೇಕು ಅಂತ ಅನ್ಸಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾಳೆ ಕಂಟೆಸ್ಟೆಂಟ್ಗಳ ಬಗ್ಗೆ ಕೂಡ ವಿಡಿಯೋ ಮಾಡೋಣ, ಓಕೆನಾ? ಆ್ಯಂಡ್ ನಮ್ಮ ಸುದೀಪ್ ಅಣ್ಣಂಗೆ ಬರ್ತ್ಡೇ ವಿಷಯ ಅಡ್ವಾನ್ಸ್ ಆಗಿ ತಿಳಿಸೋಣ. ಖುಷಿಯಾಗಿರಲಿ, ಚೆನ್ನಾಗಿರಲಿ. ನಿಮ್ಮ ಬ್ಲೆಸ್ಸಿಂಗ್ ಕೂಡ ನಮ್ಮ ಸುದೀಪ್ ಅಣ್ಣಂಗಿರಲಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.